ಆಕ್ಚುಲಿ ಆ ಇನ್ಸಿಡೆನ್ಸ್ ಆಗಿದ್ದ ದಿನ ನಾವು ಪಹಲ್ಗಾಮಲ್ಲಿ ಇರಲಿಲ್ಲ, ನೆಕ್ಸ್ಟ್ ಡೇ ಹೋಗೋ ಪ್ಲಾನ್ ಅಲ್ಲಿ ಇತ್ತು. ಸೊ ಹಾಗಾಗಿ ಇದು ನಮಗೆ ಗುಲ್ಮಾರ್ಗಲ್ಲಿ ಇರ್ಬೇಕಾದ್ರೆ ವಿಷಯ ಗೊತ್ತಾಯ್ತು ಹೀಗಾಯ್ತು ಅಂತ ಹೇಳ್ಬಿಟ್ಟು. ಆದ್ರೆ ಅದು ಸಿವಿಯಾರಿಟಿ ಏನು ಗೊತ್ತಾಗಿರ್ಲಿಲ್ಲ ಏನಾಗಿತ್ತು ಅಂತ ಹೇಳಿ. ಆಮೇಲೆ ರೂಮಿಗೆ ಬಂದಾಗ ಆಮೇಲೆ ಫ್ರೆಂಡ್ಸ್ ಅಂಡ್ Family ಎಲ್ಲ ಕಾಲ್ಸ್ ಎಲ್ಲ ಬರೋಕ್ ಸ್ಟಾರ್ಟ್ ಆಯ್ತು, ನೀವೆಲ್ಲರೂ ಸೇಫ್ ಆಗಿದ್ದೀರಾ ಅಂತ ಇನ್ಫಾರ್ಮೇಶನ್ ಕೇಳೋಕೆ ಸ್ಟಾರ್ಟ್. ಅಷ್ಟೆಲ್ಲ ಆಗಿದೆನಾ ಅಂತ ಒಂಥರ ಅನ್ಸ್ತು. ಆಮೇಲೆ ನೈಟ್ ರೂಮಿಗೆ ಬಂದಾಗ ಟಿವಿ ಎಲ್ಲ ನ್ಯೂಸ್ ಮೀಡಿಯಾದಲ್ಲಿ ಚೆಕ್ ಮಾಡಿದಾಗ ತುಂಬಾ ಸಿವಿಯರ್ ಆಗಿದೆ ಅಂತ ಗೊತ್ತಾಯ್ತು. Then we are also like afraid ಈಗ, ಯಾಕಂದ್ರೆ ನಮ್ಮ ಚಿಕ್ಕ ಮಕ್ಕಳನ್ನ ನಾವು ಟೂರಿಗೆ ಬಂದಿದ್ದೀವಿ ವಿಸಿಟ್ ಮಾಡೋಕೆ, ಹೋಗೋದು ಸೇಫಾ ಅಲ್ಲ ಅನ್ನೋ ತರ ಫೀಲಿಂಗ್ ಇತ್ತು. ಸೊ ಹೋಗ್ಲಿಲ್ಲ. ನೆಕ್ಸ್ಟ್ ಡೇ Pahalgam ಕ್ಲೋಸ್ ಕೂಡ ಇತ್ತು, ಸೊ ಹೋಗ್ಲಿಲ್ಲ. ಅಲ್ಲಿ ಅದೊಂದು ಪ್ಲೇಸ್ ಬಾಕಿ ಇತ್ತು. ಇನ್ನು 2 ದಿನ ಅಂತೂ ತುಂಬಾ ಚೆನ್ನಾಗೇ ಇತ್ತು. ಎಲ್ಲರೂ ತುಂಬಾ ಕಾಶ್ಮೀರದಲ್ಲಿ ಇದ್ರೂ ಕೂಡ ಕನ್ನಡದಲ್ಲೇ ಇದೀವಿ, ಕರ್ನಾಟಕದಲ್ಲಿ ಇದೆ ಅನ್ನೋ ಫೀಲಿಂಗ್. ಯಾಕಂದ್ರೆ ಅಷ್ಟು ಕರ್ನಾಟಕದಿಂದ ಟೂರಿಸಂ ತುಂಬಾ ಜನ ಬಂದಿದ್ರು ಅಲ್ಲಿ. ಅದೊಂದು ಇನ್ಸಿಡೆನ್ಸ್ ಅನ್ನೋದು ಎಲ್ರಿಗೂ ಒಂಥರ ಪ್ಯಾನಿಕ್ಕು ಆಯ್ತು, ಏನ್ ಮಾಡ್ಬೇಕು ಅನ್ನೋ ಕಂಡೀಷನ್ ಇರ್ಲಿಲ್ಲ. ಕೆಲವೊಬ್ರೆಲ್ಲ ಹೇಳಿದ್ರು ಇಲ್ಲ ಹೋಗಿ ಪರವಾಗಿಲ್ಲ ಅಂತ ಹೇಳಿ, ಬಟ್ ಲೋಕಲೇಟ್ಸ್ ಎಲ್ಲ ಹೇಳಿದ್ರು ನಾವಿದೀವಿ ನಿಮ್ ಜೊತೆ, ನಿಮ್ಗೆ ನಾವು ನಿಮ್ನ ಸೇಫಾಗಿ ಕರ್ಕೊಂಡ್ ಬರ್ತೀವಿ, ಬನ್ನಿ ಮೇಡಮ್, ಅಷ್ಟೆಲ್ಲ ಭಯ ಪಟ್ಕೋಬೇಡಿ ಅಂತ ಹೇಳಿ. ಬಟ್ ನಾವು ರಿಸ್ಕ್ ತಗೊಳಕ್ ಹೋಗ್ಲಿಲ್ಲ ಸರ್.
ಮತ್ತೆ ಕಾಲ್ನಡಿಗೆಲ್ಲ ನಡ್ಕೊಂಡು ಹೋಗುವಂತ ಪ್ಲೇಸಸ್ ಇದು, ಆ ಥರ ಎಲ್ಲ.
ಹಾ, ಆಕ್ಚುಲಿ ನಮ್ಗೆ ಅಂದ್ರೆ ಒಬ್ರು ಸಿಕ್ಕಿದ್ರು, ನಮ್ಮ ನಾವಿದ್ದ ಸ್ಟೇ ಆಗಿದ್ದ ಹೋಟೆಲ್ ಪಕ್ಕದಲ್ಲೇ, ಅವ್ರು ಕನ್ನಡದವ್ರೆ. ಅವ್ರು ಆ ಇನ್ಸಿಡೆನ್ಸ್ ಆಗಿದ್ದ ದಿನ ಪೆಹಲ್ಗಾಮ್ ಅಲ್ಲೇ ಇದ್ರು. ಅವ್ರು ಅದೇ ಹೇಳ್ತಾ ಇದ್ರು, ಅವ್ರು ಜಸ್ಟ್ ಬೈ ಮಿಸ್ ಅಂದ್ರೆ ಐಸ್ ಕ್ರೀಮ್ ತಿನ್ನೋಕೇನೋ ಕೆಳಗಡೆ ಬಂದ್ರಂತೆ, ಸೊ ಮಿಸ್ ಆಗಿದ್ದು ಅನ್ನೋ ತರ ಹೇಳಿದ್ರು. ಎಲ್ರು ಸಡನ್ ಆಗಿ ಪೋನಿಯಿಂದ ಇಳಿದ್ಬಿಟ್ಟು ಚಲೋ ಉತ್ರೋ ಉತ್ರೋ ಜಲ್ದಿ ಬಾಗೋ ಬಾಗೋ ಅಂತ ಹೇಳಿದ್ರಂತೆ. ಅವ್ರಿಗೆ ಒಂದ್ಸಲ ಏನಾಯ್ತು ಅಂತ ಕಂಡೀಷನ್ ಅಂದ್ರೆ ಏನ್ ಆಗ್ತಾ ಇದೆ, ಯಾಕೆ ಹೀಗೆ ಹೇಳ್ತಾ ಇದಾರೆ ಅಂತ ಗೊತ್ತಾಗ್ಲಿಲ್ಲ. ಒಂದ್ 2000 ಕುದುರೆ ಓಡ್ತಾ ಇತ್ತು, ಒಂದ್ 5000 ಜನ ಓಡ್ತಾ ಇದ್ರು, ಏನ್ ಆಗ್ತಾ ಇದೆ ಅಂತಾನೆ ಗೊತ್ತಿರ್ಲಿಲ್ಲ. ಅಲ್ಲೇ ಎಲ್ಲ ಸ್ವಲ್ಪ ಕಾಲ್ ತುಳಿತನೂ ಆಗಿರ್ಬೋದು, ನೋವಾಗಿರ್ಬೋದು. ಯಾಕಂದ್ರೆ ಅಲ್ಲಿ ಪ್ಲೇಸ್ ಹೇಗಿದೆ ಅಂತ ಹೇಳಿದ್ರೆ ಕಲ್ಲು, ಗುಡ್ಡ, ಬೆಟ್ಟ, ಐಸ್ ಆ ತರ ಪ್ಲೇಸಸ್ ಎಲ್ಲ. ಸೊ ಅದ್ರಲ್ಲೂ ಕೂಡ ಸ್ವಲ್ಪ ಜನ ಇಂಜುರಿ ಆಗಿರ್ಬೋದೇನೋ ಅನ್ನೋ ತರ ಹೇಳಿದ್ರು. ತುಂಬಾ ಕಷ್ಟನೇ ಆಯ್ತು ಅನ್ನೋ ತರ.
ಈಗ ನಮ್ಮ ಕನ್ನಡಿಗರು ಸಹ ಇಬ್ಬರು ಡೆತ್ ಆದ್ರಲ್ಲಿ ಅದು.
ಹೌದು, ತುಂಬಾ ನಾವ್ ಅದೇ ತುಂಬಾ ಬೇಜಾರಾಯ್ತು ಆಕ್ಚುಲಿ. ನಾವ್ ಅಂದ್ರೆ ಅವ್ರದ್ದು ಎಣ್ಸ್ಕೊಂಡ್ರ ಮೇಲೆ ನಮ್ಗೆ ಟ್ರಿಪ್ ನೆಕ್ಸ್ಟ್ ಕಂಟಿನ್ಯೂ ಮಾಡೋಕು ಅಲ್ಲಿ ಬನ್ನಿ ಬನ್ನಿ ಅಂದ್ರು ಕೂಡ ನಮ್ ಮನ್ಸ್ ಆಗ್ಲಿಲ್ಲ. ಆ ಪೊಸಿಷನ್ ಅಲ್ಲಿ ಪಾಪ ಅವ್ರು ಎಷ್ಟು ನಮ್ ತರನೇ ಅವರು ಒಂದು ಟೂರ್ ಅಲ್ಲಿ Family ಜೊತೆ ಟೂರ್ ಪ್ಲೇಸಸ್ ವಿಸಿಟ್ ಮಾಡೋಕೆ ಬಂದ್ರು, ಈ ತರ ಆಯ್ತಲ್ಲ ಅನ್ನೋ ಬೇಜಾರು ಇತ್ತು. ಸೊ ಎಲ್ರು ಆಲ್ಮೋಸ್ಟ್ ಆಗಿ ವೆಕೇಟೇ ಮಾಡ್ತಾ ಇದ್ದಾರೆ ಗೊತ್ತಿರೋರಿಗೆ.
ಎಷ್ಟು ದಿನ ಪ್ಲಾನ್ ಮಾಡ್ಕೊಂಡು ಹೋಗಿದ್ದು, ಎಷ್ಟು ದಿನಕ್ಕೆ ಅದು ನೀವು ಪ್ಲಾನ್?
ನಮ್ದು 2 ಡೇಸ್ ಡ್ರಾಪ್. ನಾಳೆ ಬರೋರಿದ್ವಿ ನಾವು, ನಾಳೆ ರಿಟರ್ನ್ ಟಿಕೆಟ್ ಕೂಡ ಆಗಿತ್ತು. ಬಟ್ ಕರ್ನಾಟಕ ಗೌರ್ಮೆಂಟ್ ಇಂದ ಇದೊಂದು ಹೇಳಿ ಕನ್ನಡದವ್ರನ್ನೆಲ್ಲ ತುಂಬಾ ಫಾಲೋ ಅಪ್ ಮಾಡಿಬಿಟ್ಟು ಇಲ್ಲ ಥರ್ಸ್ಡೇನೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ಸೊ ಬೇಡ, ರಿಸ್ಕ್ ಬೇಡ ಅಂದ್ಬಿಟ್ಟು ಬೇಗನೆ ಬಂದ್ವಿ.
ನಿಮ್ಮ ಹೆಸರು?
Padmashri sir, thank you.
Thank you.